ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಹಿರಿಯ ನಟ ದ್ವಾರಕೀಶ್ ಅವರು ವಿಧಿವಶರಾಗಿ ಇಂದಿಗೆ ಎರಡು ದಿನ ಕಳೆದಿದೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಅವರು ಏಪ್ರಿಲ್ ಹದಿನಾರರಂದು ಕೊನೆ ಉಸಿರೆಳೆದಿದ್ದರು. ಹಿರಿಯ ನಟ ಹಾಗೂ ನಿರ್ಮಾಪಕ ದ್ವಾರಕೀಶ್ ಅವರನ್ನ ಕಳೆದುಕೊಂಡ ಕನ್ನಡ ಚಿತ್ರರಂಗ ಇನ್ನೂ ಕೂಡ ಮೌನ ಆವರಿಸಿದೆ. ಹೌದು, ದ್ವಾರಕೀಶ್ ಅವರ ಮನೆಯಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಇದೀಗ ಅವರ ಹೆಂಡತಿ ಹಾಸಿಗೆ ಹಿಡಿದಿದ್ದಾರೆ ಎನ್ನಲಾಗ್ತಿದೆ. ನಿಜಕ್ಕೂ ಅವರ ಹೆಂಡತಿಗೆ ಏನಾಯಿತು, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ದ್ವಾರಕೀಶ್ ಅವರನ್ನ ಕಳೆದುಕೊಂಡು ದುಃಖದಲ್ಲಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ದಶಕ ಕಾಲಗಳಿಂದ ನಮ್ಮನ್ನೆಲ್ಲ ರಂಜಿಸಿದ ನಟ, ನಿರ್ದೇಶಕ, ನಿರ್ಮಾಪಕ ಇನ್ನಿಲ್ಲ ಎಂಬುವ ಸುದ್ದಿ ಇಡೀ ಚಿತ್ರರಂಗಕ್ಕೆ, ಇಡೀ ರಾಜ್ಯಕ್ಕೆ ಮೌನ ಆವರಿಸಿದೆ. ಅದರ ಮಧ್ಯೆ ಮನೆಯವರಿಗೆ ಕೇಳಬೇಕಾ? ಮನೆಯವರಿಗೂ ಕೂಡ ಆಘಾತ ತಂದಿದೆ. ಇನ್ನು ಅವರ ತಂದೆ ತಾಯಿ ಕೂಡ ಇಲ್ಲ. ಇದೀಗ ಮೊದಲನೇ ಹೆಂಡತಿ ಅಂಬುಜಾ ಕೂಡ ಮೂರು ವರ್ಷಗಳ ಹಿಂದೆ ನಿಧನರಾದರು. ಇದೀಗ ಅದೇ ರೀತಿ ದ್ವಾರಕೀಶ್ ಅವರನ್ನ ಕೂಡ ಕಳೆದುಕೊಂಡಿದ್ದಾರೆ ಇವರ ಫ್ಯಾಮಿಲಿ. ಈಗ ಇವರ ಫ್ಯಾಮಿಲಿಯಲ್ಲಿ ಹೆಂಡತಿ ಗೋಳಾಡಿಕೊಂಡು ಅಳುತ್ತಿದ್ದಾರೆ. ನಮ್ಮನ್ನೆಲ್ಲ ನೋಡಿಕೊಳ್ಳುವವರು ಯಾರು? ನಮ್ಮ ಈಗ ಕೊಂಡಿ ಕಳಚಿ ಬಿದ್ದಿದೆ, ನಮ್ಮ ಮನೆಯ ಕೊಂಡಿಯೇ ಇಲ್ಲ ಎಂದರೆ ನಾವು ಹೇಗೆ ಬದುಕಿರಬೇಕು ಎಂದು ಎದೆ ಬಡಿದುಕೊಂಡು ಅಳುತ್ತಿರುವ ದೃಶ್ಯ ಕಣ್ಣು ಹಿಂಡುವಂತಿತ್ತು. ಗಂಡನ ನೆನಪಿನಲ್ಲಿ ಇದೀಗ ಹೆಂಡತಿ ಹಾಸಿಗೆ ಹಿಡಿದಿದ್ದಾರೆ ಎನ್ನಲಾಗ್ತಿದೆ. ಇದೀಗ ಹುಷಾರಿಲ್ಲ ಅಂತ ಹೇಳಲಾಗ್ತಿದೆ. ಏನೇ ಆಗಲಿ ಹೆಂಡತಿಗೆ ಧೈರ್ಯ ತುಂಬುವ ಶಕ್ತಿ ಆ ದೇವರು ಕೊಡಲಿ ಅಂತ ಕೇಳಿಕೊಂಡು ತಪ್ಪದೆ ಓಂ ಶಾಂತಿ ಅಂತ ಕಾಮೆಂಟ್ ಮಾಡಿ.